ಎಲ್ಲ ನನ್ನ ಪ್ರೀತಿಯ ಸ್ವಾಭಿಮಾನಿ ಕನ್ನಡಿಗರೇ, ನಮಸ್ಕಾರಗಳು. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಇಲ್ಲಿ ಯಾರನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕೋಸ್ಕರ ಮಾತಾಡ್ತಾ ಇಲ್ಲ. ದಯವಿಟ್ಟು ಪೂರ್ತಿ ಕೇಳಿ. ಪೂರ್ತಿ ಕೇಳಿದ್ರೆ ಮಾತ್ರ ಅರ್ಥ ಆಗುತ್ತೆ. ಯಾಕಂದರೆ ಏನಿವತ್ತು ಕಾಂಗ್ರೆಸ್ ಸರ್ಕಾರದವರು ಇದ್ರಲ್ಲ, ಮಂತ್ರಿ ಮಂಡಲದವರು, ಬರೀ ಮೋದಿಯವ್ರ ಜಪ ಬಿಟ್ಟರೆ ಬೇರೆ ಇನ್ನೇನು ಮಾಡ್ತಾ ಇಲ್ಲ. ಬರೀ ಇವರು ಮೋದಿ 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 ಅಷ್ಟೇ. ಇವರು ಮೋದಿ ನೆನೆಸ್ಕೊಳ್ಳಿಲ್ಲ ಅಂದರೆ ಇವ್ರು ಊಟ ನಿದ್ದೆ ಏನೂ ಬರಲ್ಲ. ಆ ಮಟ್ಟಕ್ಕೆ ಇವತ್ತು ಮಾತೆತ್ತಿದ್ರೆ ಮೋದಿ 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 ಮೋದಿ. ಅವರು ಒಬ್ಬರು ದೇಶದ ಪ್ರಧಾನಿ ಅನ್ನೋದು ಪರಿಜ್ಞಾನ ಇಲ್ದಂಗೆ ಇವರು ಮಾತಾಡ್ತಾ ಇದ್ದಾರೆ. ಈ ನಮ್ಮ ಭಾರತ ಕಾನೂನು ಮತ್ತು ಸಂವಿಧಾನ ಬರೆದಿರ್ತಕ್ಕಂಥ ನಮ್ಮ ದೇವರು, ಈ ದೇವರ ಫೋಟೋ ಹಿಡ್ಕೊಂಡು ಹೇಳ್ತಾ ಇದ್ದೀನಿ. ನಾನು ದೇವರು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವ್ರ ಕಾಲು ಧೂಳುಕು ಯಾರೂ ಸಮ ಇಲ್ಲ. ವಿಚಾರ ಈ ದೇವ್ರು ಹಿಡ್ಕೊಂಡು ಯಾರು ಏನಾರು ಅನ್ಕೊಳ್ಳಿ, ಸತ್ಯನ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನಿಮ್ಮಿಷ್ಟ, ಏನು ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಳಿ. ಏನಪ್ಪ ವಿಚಾರ ಅಂದರೆ, ಏಪ್ರಿಲ್ ಹದಿನಾಲ್ಕನೇ ತಾರೀಕು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಇದೇ ಸರ್ಕಾರದವರು ಅಂಬೇಡ್ಕರ್ ಅವರ ಜಯಂತಿ ದಿನ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ದಿವಸ ನಾಲ್ಕು ಘೋಷಣೆ ಮಾಡಿದರು. ಮೈಸೂರಲ್ಲಿ ಒಂದು ಅದೇನೋ ಮ್ಯೂಸಿಯಂ ಮಾಡ್ತೀನಿ ಅಂದರು, ಬೆಂಗಳೂರಲ್ಲಿ ಮತ್ತು ಅದೇನೋ ಸಮುದಾಯ ಭವನ ಏನೇನೋ ಒಟ್ಟು ನಾಲ್ಕು ಘೋಷಣೆ ಮಾಡಿದರು. ಒಂದು ಪ್ರತಿಮೆ ಇಡೀ ದೇಶದಲ್ಲೇ ಎಲ್ಲಿ ಇಲ್ಲ ಅಷ್ಟು ದೊಡ್ಡದು ಪ್ರತಿಮೆ ಮಾಡ್ತೀನಿ ಅಂದರು. ಇದು ಮತ್ತೆ ಯಾವುದೋ ಸಿನಿಮಾ ಸಿಟಿ ಅದೇನೋ ಸಿಟಿ ಮಾಡ್ತೀವಿ ಅಂದರು. ಯಾವುದೂ ಮಾಡಿಲ್ಲ. ಒಂದು ಗುದ್ಲಿ ಪೂಜೆ ಕೂಡ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಬರೀ ಮೋದಿ ಮೋದಿ ಮೋದಿ, ಏನು ಮಾಡೋರೆ ಮೋದಿ, ಏನು ಮಾಡೋರೆ. ಅವ್ರು ಏನು ಮಾಡಿಲ್ಲ, ಯಾರು ನೀವು ಮಾಡ್ರಿ. ನಿಮ್ಮನ್ನು ನಿಮ್ಮನ್ನೇನು ಹಿಡ್ಕೊಂಡು ಕೂತ್ಕೊಂಡಾರ ಮೋದಿಯವರು? ಏ ನೀವು ಮಾಡಬೇಡ್ರಿ, ನಿಮ್ಮನ್ನು ಕಟ್ಟಾಕ್ ಬರ್ತೀನಿ ಅಂತಂದು ನಿಮ್ಮನ್ನು ಏನು ಹಿಡ್ಕೊಂಡಿಲ್ಲ. ನಿಮಗೇನು ಬರೋದೆಲ್ಲ ಬರ್ತಾ ಇದೆ, ಕೇಂದ್ರ ಸರ್ಕಾರದಿಂದ ಬರೋದು ಏನು ಬೇಕೋ ಅದು ಬರ್ತಾ ಇದೆ. ಹೇಳಿ, ಎದೆ ಮುಟ್ಕೊಂಡು ಹೇಳಿ, ಇಷ್ಟಿಷ್ಟು ತಗೊಂಬಂದಿದ್ದೀವಂತ, ಅಲ್ಲಿಂದ ಕೇಂದ್ರದಿಂದ ಇಷ್ಟು ಅನುದಾನ ತಗೊಂಬಂದಿದ್ದೀವಂತ ಎದೆ ಮುಟ್ಕೊಂಡು ಹೇಳಿ. ಹಂಗ ಬಂದಿಲ್ಲ ಅಂತ ಹೇಳಿ ನೀವು ಸತ್ಯ ಹೇಳಿ, ಎದೆ ಮುಟ್ಕೊಂಡು ನಿಮ್ಮ ಆತ್ಮಸಾಕ್ಷಿಯಿಂದ ಹೇಳಿ, ನಾವೇನು ತೊಂದರೆ ಇಲ್ಲ ಅಂತ ಹೇಳಿ ನೋಡೋಣ. ನಿಮ್ಮ ಆತ್ಮಸಾಕ್ಷಿಯಿಂದ ನಮ್ಮ ದೇವರ ಮೇಲೆ ಫೋಟೋ ಹಿಡ್ಕೊಂಡು ಕಾ ಆಣೆ ಮಾಡಿ ಹೇಳಿ ನೀವು, ಕೇಂದ್ರದಿಂದ ಏನು ತಗೊಂಬಂದಿಲ್ಲ ನಾವು ಅಂತಂದೇಳಿ. ಏನು ಮಾಡಿದ್ರಿ ನೀವು? ನಡೀತಾ ಇರೋದು ಬರೀ ಐದು ಗ್ಯಾರಂಟಿಗಳು. ಅದರಲ್ಲಿ ಐದರಲ್ಲೂ ಏನೋ ಎಲ್ಲ ಪುಟ್ಕ ಪುಟ್ಕಿ, ಯಾವ ಐದನ್ನೂ ಗ್ಯಾರಂಟಿ ಇಲ್ಲ ಸರಿಯಾಗಿ, ಗೊತ್ತಾಯ್ತಾ? ವೃದ್ಧಾಪ್ಯ ವೇತನ ಬರ್ತಾ ಇಲ್ಲ ಸರಿಯಾಗಿ, ವಿಧವಾ ವೇತನವೂ ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಅಂತೂ ಕೆಲವ್ರಿಗೆ ಬರ್ತಾ ಇದೆ, ಕೆಲವ್ರಿಗೆ ಬರ್ತಾ ಇಲ್ಲ. ಇನ್ನು ಪುಕ್ಷಟ್ಟೆ ಬಸ್ ಮಾತ್ರ ಅದು ಕರೆಕ್ಟಾಗಿ ನಡೀತಾ ಇದೆ. ಇನ್ನು ಕರೆಂಟ್ ಬಿಲ್ ಅಂತೂ ಅಯ್ಯಯ್ಯಪ್ಪ, ಈ ಕರೆಂಟ್ ಬಿಲ್ಲು ಕಟ್ತಾ ಇರೋರಿಗೆ, ನಮಗೆ ಬರೋರಿಗಂತೂ ಭಯಾನಕ ಬಿಲ್ ಬರ್ತಾ ಇದೆ. ಇನ್ನೇನು ನಡೀತಾ ಇದೆ? ಇನ್ನೇನು ಮಾಡ್ತಾ ಇದ್ದೀರಿ ನೀವು? ಬರೀ ಮಾತೆತ್ತಿದ್ರೆ ಮೋದಿ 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 ಮೋದಿ. ಏನು ಮೋದಿ ಏನು ಮಾಡಿಲ್ವ ಹಂಗಾರೆ? ನೀವು ಒಂದೇನೆ ಮಾಡಿರೋದು? ನೀವು ಮಾಡಿರೋ ತೋರಿಸ್ರಿ. ನಿಮ್ಮ ಹತ್ರ ಅಧಿಕಾರ ಇದೆ, ನಿಮ್ಮ ಹತ್ರ ಪವರ್ ಇದೆ. ಅವ್ರೇನು ಮಾಡ್ತಾ ಇಲ್ವಲ್ಲ, ನೀವು ಮಾಡಿ ತೋರಿಸ್ರಿ ನೋಡೋಣ.
ಯಾವ್ದಾರ ಒಂದು ಗುದ್ಲಿ ಪೂಜೆ ಅಂಬೇಡ್ಕರ್ ಪ್ರತಿಮೆ ಎರಡು ತಿಂಗಳಾಯ್ತು ಇವತ್ತಿಗೆ, ಎರಡು ತಿಂಗಳಾಗಿ ಮೂರ್ನಾಲ್ಕು ದಿವಸ ಆಗಿದೆ ಇವಾಗ. ಇನ್ನೂ ಜಾಗ ಹುಡ್ಕೋಕ್ಕಾಗಿಲ್ಲ ನಿಮ್ಮ ಕೈಲೇ, ಜಾಗ ಹುಡುಕಿ ಗುದ್ಲಿ ಪೂಜೆ ಮಾಡೋಕ್ಕಾಗಿಲ್ಲ ನಿಮ್ಮ ಕೈಲೇ. ಮಾತೆತ್ತಿರಿ ಮೋದಿ ಮಾಡಿ ಮೋದಿ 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 ಮೋದಿ. ಆ ಅವ್ರು ಏನು ಮಾಡೋಕ್ಕಾಗಲ್ಲಪ್ಪ, ಅವ್ರಿಗೇನು ಬರ್ತಾ ಇಲ್ಲ. ನೀವು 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 ಮಾಡಿ ತೋರಿಸಿ, ಅವ್ರಿಗೆ ಮಾಡಿ ತೋರಿಸಿ. ನಿಮ್ಮ ಹತ್ರ ಅಧಿಕಾರ ಇಲ್ವಾ ಹಂಗಾದ್ರೆ? ನಿಮಗೆ ಪವರ್ ಇಲ್ವಾ? ಬೇರೆ ಎಲ್ಲ ಮಾತಾಡೋಕ್ಕೆ ಪವರ್ ಇದೆ, ಬೇರೆ ಎಲ್ಲ ಮಾತಾಡೋಕ್ಕೆ ತ ಇದು ಇದೆ, ಕೆಲಸ ಮಾಡೋಕ್ಕಾಗಲ್ವಾ? ನೀವು ಘೋಷಣೆ ಮಾಡಿರೋದು ಮಾಡಿರಿ, ಬೇರೆಯವ್ರು ಕೇಳ್ತಾ ಇಲ್ಲ. ರೋಡ್ಗಳು ಹಾಳಾಗಿ ಕುಟ್ಟೋಗ್ಲಿ, ಶಾಲೆಗಳು ಹಾಳಾಗಿ ಕುಟ್ಟೋಗ್ಲಿ, ಮಾರ್ಕೆಟ್ಗಳಂತೂ ಇನ್ನೂ ಕುಲಿಗೆಟ್ಟು ಹೋಗ್ಲಿ, ಸರ್ಕಾರಿ ಆಫೀಸ್ಗಳಂತೂ ಕೆಲವಂತೂ ಕುಲಿಗೆಟ್ಟು ಹೋಗಿದ್ದಾವೆ, ಬಾತ್ರೂಮ್ ಕೂಡ ಇಲ್ಲ, ಅಷ್ಟೊಂದು ಕುಲಿಗೆಟ್ಟಾಗಿವೆ. ನೀವೇನು ಘೋಷಣೆ ಮಾಡ್ತಾ ಇದ್ರಲ್ಲ ಅವನು ಮಾಡ್ರಿ. ಸಿನಿಮಾ ಸಿಟಿ ಮಾಡ್ತೀವಿ ಅಂದ್ರೆ ಮಾಡಲಿಲ್ಲ, ಅದಕ್ಕಿನ್ನ ಗುದ್ಲಿ ಪೂಜೆನ ಮಾಡಲಿಲ್ಲ. ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂದ್ರೆ ನಟ್ಟು ಬೋಲ್ಟನ್ನು ಟೈಟ್ ಮಾಡ್ಕೊಳ್ಳಾಗಲಿಲ್ಲ. ಮತ್ತು ಅಂಬೇಡ್ಕರ್ ಅವ್ರ ಪ್ರತಿಮೆ ಮಾಡ್ತೀನಿ ಅಂದ್ರೆ ಅದನ್ನು ಮಾಡಲಿಲ್ಲ. ಮಾಡಲ್ಲ. ಚಾಲೆಂಜ್ ಮಾಡ್ತೀನಿ, ನೀವು ಯಾವ ಮಾಡಲ್ಲ ನೀವು. ಇನ್ನೂ ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ನೋಡಿ, ಈ ಚಾಲೆಂಜ್ಗಾದ್ರೂ ಸ್ವೀಕರಿಸಿ ನೀವಾದ್ರೂ ಮಾಡಿ. ಮಾಡಲ್ಲ ನೀವು. ಬರೀ ಘೋಷಣೆ ಮಾಡ್ಕೊಂಬರ್ತಾ ಇದ್ದೀರಿ, ಬರೀ ಘೋಷಣೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ ಹೊರತು ಬರೀ ಅವ್ರು ಏನು ಮಾಡಿಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡೋಕ್ಕಾಗಿಲ್ಲ, ನೀವು ಮಾಡಿ. ನಿಮ್ಮನ್ನು ಯಾರೂ ಬೇಡ ಅಂದಿಲ್ಲ, ನಿಮ್ಮನ್ನು ಯಾರೂ ಬೇಡ ಅಂತಲೂ ಹೇಳ್ತಾ ಇಲ್ಲ. ಆ ಅಯ್ಯೋ ಶಿವ ಶಿವ, ತೆಲಿಗೆ ಒಂದೊಂದು ಮಾತಾಡ್ತಿರಲ್ಲಪ್ಪ ನೀವೆಲ್ಲ. ತೆಲಿಗೆ ಒಂದೊಂದು ಏನು ಮಾತಾಡೋಕ್ಕಂತಾನೆ ಒಟ್ಟು ಏನಪ್ಪ ಅಂದ್ರೆ ನ್ಯೂಸ್ ಮಾಡ್ಬೇಕಷ್ಟೇ, ಬೇರೆ ಏನಿಲ್ಲ. ನ್ಯೂಸ್ ಮಾಡಿ ಇನ್ನೂ ಎರಡೂವರೆ ವರ್ಷ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೇಕಷ್ಟೇ, ಇಷ್ಟೇ ಹೊರತು ನೀವು ಅಂಬೇಡ್ಕರ್ ಪ್ರತಿಮೆ ಮಾಡ ಪ್ರತಿಮೆನೂ ಮಾಡಲ್ಲ, ಅಂಬೇಡ್ಕರ್ ಸ ಅದೇ ಇದು ಸಮುದಾಯ ಭವನನೂ ಮಾಡಲ್ಲ, ಅಂಬೇಡ್ಕರ್ ಮ್ಯೂಸಿಯಮ್ಮು ಮಾಡಲ್ಲ. ಮ ಏನು ನಾಲ್ಕು ಇನ್ನೂ ಏನು ಎರಡವೆ ನೆನಪು ಬರ್ತಾ ಇಲ್ಲ. ನಾಲ್ಕು ಘೋಷಣೆ ಮಾಡಿದ್ರಿ, ನಾಳೆ ಕೇಳ್ಕೊಂಬನ್ನಿ, ಇದ್ರ ಜೊತೆ ನಾಲ್ಕು ಕೇಳ್ಕೊಂಬನ್ನಿ, ನಾವು ಮಾಡ್ತೀವಿ, ನಾಲ್ಕು ಕೇಳ್ಕೊಂಬನ್ನಿ ಅಂತಂದೇಳಿ ಮಾಡಿದ್ರಿ. ಎಲ್ಲಿ ಮಾಡಿದ್ರಿ ಸಾ? ಸರ್ ಅದ್ರ ಜಾಗ ಹುಡ್ಕೋಕ್ಕಾಗಿಲ್ವಲ್ಲ ಸರ್. ಇನ್ನೂ ಎರಡು ತಿಂಗಳು ಬೇಕಾ ಸರ್ ಜಾಗ ಹುಡ್ಕೋಕ್ಕೆ? ಎರಡು ತಿಂಗಳು ಬೇಕಾ ಸರ್ ಜಾಗ ಹುಡುಕಿ ಗುದ್ಲಿ ಪೂಜೆ ಮಾಡೋಕ್ಕೆ? ಅಷ್ಟೊಂದು ನಿಧಾನನೂ ಸರ್ ನಿಮ್ಮ ಸರ್ಕಾರಿ ಅಧಿಕಾರಿಗಳು? ನೀವು ಯಾರನ್ನೂ ನೇಮಕ ಮಾಡಿಲ್ವಾ ಸರ್ ಜಾಗ ಹುಡುಕ್ರಯ್ಯ ಅಂತಂದೇಳಿ? ಏ ಜಾಗ ಹುಡುಕ್ರಯ್ಯ ಎಲ್ಲರೂ ಅಂತಂದೇಳಿ ನೀವು ತೀರ್ಮಾನ ಮಾಡಿಲ್ವಾ? ಹೇಳಿಲ್ವಾ ಯಾರಿಗೂ? ಯಾವ ಅಧಿಕಾರಿಗೂ ಹೇಳಿಲ್ವಾ? ಮೈಸೂರಲ್ಲಿ ಬೆಂಗಳೂರಲ್ಲಿ ಹೇಳಿದ್ರಲ್ಲ ಮೂರು, ಮೈಸೂರಲ್ಲೊಂದು ಬೆಂಗಳೂರಲ್ಲಿ ಮೂರು, ಪ್ರತಿಮೆ ಒಂದು. ಯಾ ನಾಲ್ಕರಲ್ಲಿ ಯಾವ್ದಾರು ಒಂದಕ್ಕೆ ನೀವು ಗುದ್ಲಿ ಪೂಜೆ ಮಾಡಿದ್ರಾ? ಯಾವ್ದಾರು ಒಂದಕ್ಕೆ ಗುದ್ಲಿ ಪೂಜೆ ಮಾಡಿದ್ರಾ? ಮಾಡಿಲ್ಲ, ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಬೇಕಾದ್ರೆ ಇನ್ನೂ ಚಾಲೆಂಜ್ ಮಾಡ್ತೀನಿ, ಮಾಡೋಕ್ಕಾಗಲ್ಲ, ಮಾಡೋದಿಲ್ಲ, ಮಾಡಲ್ಲ ನೀವು. ಬರೀ ಘೋಷಣೆ, ಬರೀ ಘೋಷಣೆ ಅಷ್ಟೇ. ಮಹಾರಾಷ್ಟ್ರದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇರಲಿಲ್ಲ, ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಮಾಡಿದ್ದ ಅಂಬೇಡ್ಕರ್ ಪ್ರತಿಮೆನ ಮಹಾರಾಷ್ಟ್ರದಲ್ಲಿ. ಏನು ಮಾಡಿದ್ದಾರೆ ಅಂಬೇಡ್ಕರ್ಗೋಸ್ಕರ? ಬರೀ ಅಂಬೇಡ್ಕರ್ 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 ಅಂತ ಹೇಳಿ ಅವ್ರ ಹೆಸರು ಮಾತ್ರ ಹೆಸರು ಹೇಳ್ಕೊಂಡು ಎಲ್ಲ ದುಡ್ಡು ಮಾಡ್ಕೊಂಡಿರೋ ಹೊರತು ಅಂಬೇಡ್ಕರ್ಗೋಸ್ಕರ ಯಾರು ಏನು ಮಾಡಿಲ್ಲ ರೀ, ಯಾರು ಏನು ಮಾಡಿಲ್ಲ. ಪಾಪ ಆ ದೇವರು ನಮಗೆ ನಮ್ಮ ದೇಶಕ್ಕೆ ಸಂವಿಧಾನ ಬರೆದು ಕೊಟ್ಟರು, ಕಾನೂನು ಬರೆದು ಕೊಟ್ಟರು. ಯಾವುದೇ ಆಸೆ ಆಕಾಂಕ್ಷೆ ಇಲ್ಲದೇ, ಒಂದು ಮೀಸಲಾತಿ ಇಲ್ಲದೇ, ಯಾವುದೇ ಆಸೆ ಆಕಾಂಕ್ಷೆ ಇಲ್ಲದೇ, ಒಂದು ಸಂಬಳ ಇಲ್ಲದೇ ಇವತ್ತು ನಮ್ಮ ದೇಶಕ್ಕೆ ಸಂವಿಧಾನ ಬರೆದು ಕೊಟ್ಟರು. ಇವಾಗ ಈಗೇನಾರ ಯಾರ ಸಂವಿಧಾನ ಬರೀರಿಯಪ್ಪ ಅಂದ್ರೆ ಎಷ್ಟು ಕೊಡ್ತೀರಾ? ಈಗೇನಾರ ಈಗ ಈಗೇನಾರ ಹೊಸ ಸಂವಿಧಾನ ಬರೀರಿ ಅಂತಂದು ಏನೋ ಇದ್ದು ಬಿಟ್ರೆ ಮಾತ್ರ, ಏನಾರ ಬಂದು ಬಿಟ್ಟಿದ್ರು ಮಾತ್ರ ನಿಜವಾಗ್ಲೂ ಎಷ್ಟು ಕೊಡ್ತೀರಾ? ಇಷ್ಟು ತಿಂಗಳಾಗುತ್ತೆ, ಇಷ್ಟು ತಿಂಗ್ಳಿಗೆ ಎಷ್ಟು ಕೊಡ್ತೀರಾ ನೀವು? ಇಂಥ ಈ ಥರ ನೋಡಿ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ದುಡ್ಡು ಮುಖ್ಯ ಅಲ್ಲ, ಕೆಲಸ ಮುಖ್ಯ. ನೀವು ಮಾಡಿರ್ತಕ್ಕಂಥ ಕೆಲಸ. ಅಂಬೇಡ್ಕರ್ ಅವರು ದುಡ್ಡಿಗೆ ಆಸೆ ಪಡಲಿಲ್ಲ. ಅವ್ರ ಕೆಲಸ ಇವತ್ತು ನಮ್ಮ ಕಣ್ಣು ಮುಂದೆ ಕಾಣಿಸ್ತವೆ, ನಮ್ಮ ಕಣ್ಣು ಮುಂದೆ ಹೋಯ್ತವೆ. ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಬೆಳೆದಿದ್ದಾರೆ, ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಉದ್ಧಾರ ಆಗವ್ರೆ, ಅವ್ರ ಹೆಸರು ಹೇಳ್ಕೊಂಡು ಕೋಟಿ ಕೋಟಿ ಆಸ್ತಿ ಮಾಡಿಟ್ಕೊಂಡವ್ರೆ. ಆದರೆ ಅವ್ರ ಜನಾಂಗದವ್ರನ್ನ ಉದ್ಧಾರ ಮಾಡಿಲ್ಲ. ಇವು ಎಲ್ಲ ಬದಲಾವಣೆ ಆಗಲ್ಲ, ಇವು ಹಿಂಗೆ ಇರ್ತವೆ, ಇವ್ರ ಜೊತೆಗಿರೋದು ಬೇಡ ಅಂತ ಹೇಳ್ಬಿಟ್ಟು ಅವರು ಜಾತಿನೂ ಬಿಟ್ಟು ಹೋದರು, ಧರ್ಮನೂ ಬಿಟ್ಟು ಹೋದರು. ಆದರೆ ಕೆಲವು ಅವಿವೇಕಿಗಳು ಇದನ್ನು ಓದಿಲ್ಲ, ಇದನ್ನು ತಿಳ್ಕೊಂಡಿಲ್ಲ. ಮಾತೆತ್ತಿರ ಅಂಬೇಡ್ಕರ್ ಅವರು ಜೈ ಭೀಮ್, ಅಂಬೇಡ್ಕರ್ ಅವರು ಜೈ ಭೀಮ್ ಇಷ್ಟನ್ನಕ್ಕೆ ಮಾತ್ರ ಬರುತ್ತೆ ಅಂದರೆ ಅವರ ತತ್ವಗಳು ಗೊತ್ತಿಲ್ಲ, ಅವರ ಸಿದ್ಧಾಂತ ಗೊತ್ತಿಲ್ಲ, ಅವ್ರು ನಮ್ಮ ಜಾತಿ ಬಿಟ್ಟು ಯಾಕೆ ಹೋದರು, ಅವ್ರು ನಮ್ಮ ಧರ್ಮ ಬಿಟ್ಟು ಯಾಕೆ ಹೋದ್ರು ಅನ್ನೋದು ಯಾವಕ್ಕೂ ಕೆಲವು ನೂರಲ್ಲಿ ತೊಂಬತ್ತು ಜನಕ್ಕೆ ಗೊತ್ತಿಲ್ಲ, ನೂರಲ್ಲಿ ತೊಂಬತ್ತು ಜನಕ್ಕೆ ಗೊತ್ತಿಲ್ಲ. ನಾವೇನು ಬೇಕಾಗಿಲ್ಲ, ಅವ್ರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿಬಿಟ್ರೆ ನಮ್ಮ ದೇಶ ಭಾಳ ಅದ್ಭುತವಾದ ದೇ ಅವ್ರ ಕನಸು ಕಂಡಿರ್ತಕ್ಕಂಥ ದೇಶ ಆಗುತ್ತೆ. ಸಾಧ್ಯನೇ ಇಲ್ಲ, ಪಾಪ ಆಗಲ್ಲ. ಆ ಪುಣ್ಯಾತ್ಮನಿಗೆ ನಾವು ದಿನ ದಿನ ಬೆಳಗ್ಗೆದ್ದು ಕೈ ಮುಗಿಬೇಕು ಅಂತ ಅದ್ಭುತವಾದ ಕೆಲಸ ಮಾಡೋಗಿದ್ದಾರೆ. ಆದರೆ ಅವ್ರ ಹೆಸರು ಹೇಳ್ಕೊಂಡು ದೇಶನೇ ಹಾಳು ಮಾಡಾಕ್ತಾ ಇದ್ದಾರೆ, ಅವ್ರ ಹೆಸರು ಹೇಳ್ಕೊಂಡು ಮಾಡಬಾರ್ದೆಲ್ಲ ಮಾಡ್ತಾ ಇದ್ದಾರೆ. ಆ ಪಾಪ ಆ ದೇವರು ಫೋಟೋದಲ್ಲಿದ್ದಾರೆ ಇವತ್ತು. ಆ ನಿಜವಾಗ್ಲೂ ನಮ್ಮ ದೇವರಿಗೆ ನಾನು ಎಲ್ಲ ನಿಮ್ಮ ನಿಮ್ಮ ಹೆಸರು ಹೇಳ್ಕೊಂಡು ಯಾರ್ಯಾರು ದುಡ್ಡು ಮಾಡ್ಕೊಂಡಿರೋ ಅವ್ರ ಹೆಸರು ಅವ್ರ ಪರವಾಗಿ ನಾನು ನಿಮ್ಮನ್ನು ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂದರೆ ಭಾಳ ದುಃಖ ಆಗುತ್ತೆ, ಅಷ್ಟೊಂದು ಮಾಡೋಗಿದ್ದೀರಿ, ಅಷ್ಟು ನೀವೆಷ್ಟು ಒಳ್ಳೆ ಕೆಲಸ ಮಾಡಿದ್ದೀರೋ ಅಷ್ಟು ಮಣ್ಣು ತಿನ್ನೋ ಕೆಲಸ ಮಾಡ್ತಾಯಿದ್ದಾರೆ ಇವತ್ತಿನ ಜನದವರು, ರಾಜಕಾರಣಿಗಳು. ಬರೀ ಘೋಷಣೆಗಳು ಆಗ್ತಿದೆ ಹೊರತು ಯಾವುದೇ ಒಂದು ಪೂಜೆ, ಯಾವುದೇ ಒಂದು ಗುದ್ಲಿ ಪೂಜೆ ಆಗಿಲ್ಲ, ಒಂದು ಜಾಗ ಹುಡ್ಕೋಕ್ಕಾಗಲಿಲ್ಲ. ಮಾತು ಎತ್ತಿದ್ರೆ ಇವರು ಮೋದಿ ಜಪ ಮಾಡ್ತಾ ಇದ್ದಾರೆ. ಅವರು ಏನು ಕೇಂದ್ರ ಸರ್ಕಾರದಲ್ಲಿ ಏನೇನು ಕೆಲಸ ಮಾಡಬೇಕೋ ನೀವೆಲ್ಲ ಹೋಗಿ ಒಂದೊಂದು ಸತಿ ರೈಲ್ವೆ ಸ್ಟೇಷನ್ಗಳು ಹೋಗಿ ನೋಡಿ. ಆಗ ರೈಲ್ವೆ ಸ್ಟೇಷನ್ ಹೆಂಗಿದ್ದು, ಹದಿನಾಲ್ಕು ವರ್ಷದ ಹಿಂದೆಗಡೆ ರೈಲ್ವೆ ಸ್ಟೇಷನ್ ಹೆಂಗಿದ್ದು, ಈಗ ಹೆಂಗಿದ್ದಾವೆ, ಅವಾಗ ಪೋಸ್ಟ್ ಆಫೀಸ್ಗಳು ಹೆಂಗಿದ್ವು, ಈಗ ಹೆಂಗಿದ್ದಾವೆ, ಅವ್ರು ನೋಡ್ಕೊಂಬನ್ನಿ ಒಂದು ಸತಿ ಹೋಗಿ, ಗೊತ್ತಾಗುತ್ತೆ ಎಲ್ಲರಿಗೂ. ನೀವೆಲ್ಲರೂ ಹೋಗಿ ಒಂದೊಂದು ಸತಿ ಹೋಗಿ ನೋಡ್ಕೊಂಬನ್ನಿ. ಮತ್ತು ಹೈವೇ ರೋಡ್ಗಳು, ನ್ಯಾಷನಲ್ ಹೈವೇ ರೋಡ್ಗಳು ನೀವೆಷ್ಟು ಮಾಡಿದ್ರಿ, ಅವರೆಷ್ಟು ಮಾಡಿದ್ದಾರೆ. ನಿಮ್ಮ ಕೈಲಿ ಐವತ್ತಡಿ ರೋಡ್ ಮಾಡೋಕ್ಕಾಗಿಲ್ಲ ಸರಿಯಾಗಿ, ನ್ಯಾಷನಲ್ ಹೈವೇ ರೋಡ್ ಮಾಡಿದ್ದೀರಾ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಭಾಳ ಅದ್ಭುತವಾದ ವಿಚಾರವನ್ನು ತಗೊಂಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.